ಸಹಜವಾಗಿ Gynecologist ನೋಡ್ತೀರಿ ಅಂದಿದ ತಕ್ಷಣ ಅವ್ರಿಗೆ ಕಾಯಿಲೆಗಳಿದೆ ಅಂತ ಅಲ್ಲ. ಅಲ್ಲಿವರೆಗೂ ಒಂದು ಸಣ್ಣ ಹುಡುಗಿ ಥರ ಇರುವಂಥವಳು ಆಮೇಲೆ ಅವಳಿಗೆ she'll have a capacity of reproduction. ಸರಿಯಾಗಿ ಪೀರಿಯಡ್ಸ್ ಆಗೋದಿಲ್ಲ, ಎರಡು ತಿಂಗಳಿಗೊಂದ್ಸರಿ ಮೂರು ತಿಂಗಳಿಗೊಂದ್ಸರಿ ಮೆನ್ಸಸ್ ಆಗ್ತಾ ಇರುತ್ತೆ. ಯಾವುದೇ ರೀತಿ ಮಲ್ಟಿ ವೈಟಮಿನ್ ಡಿಫಿಷಿಯನ್ಸಿ ಇರಬಾರ್ದು, ಬಾಡಿಲಿ ಪ್ರಿಪ್ರೇಷನ್ ಚೆನ್ನಾಗಿರಬೇಕು, ಜೊತೆಗೆ ಅವ್ರಿಗೆ ಮೆಂಟಲಿನೂ ಪ್ರಿಪ್ರೇಷನ್ ಬೇಕು. ಫೈಬ್ರಾಯ್ಡ್ಸ್ ಬರ್ಬೋದು, ಪಾಲಿಸಿಸ್ಟಿಕ್ ಓವರೀಸ್ ಇರ್ಬೋದು, ಕ್ರಾನಿಕ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ, ಎಂಡೋಮೆಟ್ರಿಯೋಸಿಸ್ ಇರ್ಬೋದು, ಈ ಥರ ಹಲವಾರು ಕಂಡೀಷನ್ಸ್ ಬರುತ್ತೆ. ಸೊ ಇದರಲ್ಲೆಲ್ಲದರಲ್ಲೂ ಆಕೆ ಪೇಷಂಟ್ ಅಂತ ಯಾವುದು ನಾವು ನೋಡುವಂಥದ್ದೇನಿಲ್ಲ. ಟೈಮ್ಲಿ ಸಜೆಷನ್ಸ್ ತಗೊಂಡಾಗ ಮುಂದೆ ಬರುವಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಅನಾಹುತಗಳನ್ನ ತಪ್ಪಿಸುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾವು ಯಾತಕ್ಕೆ ನಿಮ್ಮ ಗೆಳತಿ doctor ಪುಣ್ಯವತಿ ಅಂತ ಇಟ್ಕೊಂಡಿದ್ದೀವಿ ಅಂತಂದರೆ, ಅವ್ರಿಗೆ ಬೇಕಾಗಿರೋದು ಹೆಣ್ಣು ಮಕ್ಕಳ ಸಮಸ್ಯೆಗಳಿಗೆ ಬಹಳಷ್ಟು ಉತ್ತರಗಳು, ಪ್ರಶ್ನೆಗಳಿಗೆ ಅವ ಅವರಲ್ಲಿ ಬಹಳಷ್ಟು ಉತ್ತರಗಳಿದೆ, ಅದನ್ನು ನಾವು ತಿಳ್ಕೊಳ್ಳೋಣ. ಹಾಗಾಗಿ ನಾವು ನಾನು ಹೇಳೋದು, ಒಂದು ಹೆಣ್ಣು ಮಗು ಹುಟ್ಟಿದ ಹುಟ್ಟಿದಾಗ್ಲೇ ಅದು ಒಂದು ತನ್ನ ದೇಹದ ಪ್ರಕೃತಿಯಲ್ಲೇ ಹುದುಗಿರುತ್ತೆ. ಪ್ರಕೃತಿ ಅನ್ನೋದು ಹೆಣ್ಣು ಹುಟ್ಟಿದಾಗಲೇ ಅದು ಹುಟ್ಟುತ್ತೆ. ಸೊ ಒಂದು ಸಂತಾನ ಹೇಗೆ ಸೃಷ್ಟಿಕ್ರಿಯೆ ಪ್ರಾರಂಭವಾಗಬೇಕು, ಅದು ಹೆಣ್ಣು ಹುಟ್ಟಿದಾಗಲೇ ಅದರಲ್ಲಿ ಒಂದು ಸೃಷ್ಟಿಕ್ರಿಯೆಯ ಒಂದು ಪ್ರಕ್ರಿಯೆಯನ್ನು ಇಟ್ಕೊಂಡೇ ಹುಟ್ಟುತ್ತೆ ಹೆಣ್ಣು ಮಗು. ಸೊ ಅದು ಬೆಳೀತಾ ಬೆಳೀತಾ ಋತುಮತಿ ಆಗತ್ತೆ, ತಿಂಗಳು ತಿಂಗಳು ಮುಟ್ಟಾಗಬೇಕು, ಆಮೇಲೆ ಮದುವೆ ಆಗಬೇಕು, ನಂತರ ಸಂತಾನ ಪ್ರಕ್ರಿಯೆ ಅದರಲ್ಲಿ ಶುರುವಾಗಬೇಕು. ಈ ಎಲ್ಲ ಪ್ರಾಸೆಸ್ಸು ಒಂದು ಹೆಣ್ಣು ಮಗುವಿನಲ್ಲಿ ಶುರುವಾಗತ್ತೆ ಹುಟ್ಟಿದಾಗ್ಲೇ. doctor, ನನ್ನ ಪ್ರಶ್ನೆ ಒಂದಿದೆ. ಒಂದು ಹೆಣ್ಣು ಮಗು ಹುಟ್ಟಿದಾಗ ಹುಟ್ಟುತ್ತೆ, ಆಮೇಲೆ ಅದು ಋತುಮತಿ ಆಗತ್ತೆ. ಒಬ್ಬ ಪ್ರಸೂತಿ ತಜ್ಞ ಅಥವಾ ಒಬ್ಬ ಗೈನಕಾಲಜಿಸ್ಟ್ನ ಯಾವಾಗ ನಾವು ಅಪ್ರೋಚ್ ಮಾಡಬೇಕು, ಯಾವಾಗ ಅವರನ್ನು ನಾವು ನೋಡಬೇಕು, ನೋಡಲೇಬೇಕಾ?
Gynecologist ನೋಡೋದು ಹೆಣ್ಮಕ್ಳು ಸಹಜವಾಗಿ Gynecologist ನೋಡ್ತೀರಿ ಅಂದಿದ ತಕ್ಷಣ ಅವ್ರಿಗೆ ಕಾಯಿಲೆಗಳಿದೆ ಅಂತ ಅಲ್ಲ. ಒಂದು ಏನಂದರೆ, ಮೊದಲಾದರೆ ಕಾಯಿಲೆ ಬಂದಾಗ ಮಾತ್ರ ಡಾಕ್ಟರ್ಸ್ನ ಮೀಟ್ ಮಾಡ್ಬೇಕನ್ನಂಗಿತ್ತು. ಇವಾಗ ಆ ಥರ ಇಲ್ಲ. ಪ್ರಿವೆನ್ಷನ್ ಪ್ರತಿಯೊಂದಕ್ಕೂ ಒಂದು ಅವೇರ್ನೆಸ್ಸು, ಎರಡನೇದು ಪ್ರಿವೆನ್ಷನ್. ನಮಗೇನಾದ್ರು ಕಾಯಿಲೆ ಬಂದರೆ ಮೊದಲೇ ತಡೆಗಟ್ಬೋದಾ ಅನ್ನೋದು ಮೇಜರ್ ಇಂಪ್ಯಾಕ್ಟ್. ಸೊ ಹಾಗಾಗಿ ಯಾವಾಗ ಹೆಣ್ಮಗು ಅಥವಾ ಗೈನಕಾಲಜಿಸ್ಟ್ನ ಭೇಟಿ ಮಾಡಬೇಕು ಅಂದರೆ, ಇವಾಗ ಒಂದು ಹೆಣ್ಮಗಳು ಶಾಲೆಗೆ ಹೋಗ್ತಿರ್ತಾಳೆ, ಒಂದು ಏಯ್ಟ್ ನೈನ್ ಇಯರ್ಸ್ ಆಗ್ತಾ ಇದ್ದಂಗೆ ಒಂದು ಏನು ಋತುಮತಿ ಆಗೋ ಒಂದು ಬದಲಾವಣೆಗಳು ದೇಹದಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಆಕೆನಲ್ಲಿ ಕಾಣ್ತಾ ಇರುತ್ತೆ ಸಣ್ಣ ಮಗುವಿಂದ. ಆ ಪೀರಿಯಡ್ನಲ್ಲೇ ಆ ಮಕ್ಕಳಿಗೆ ಒಂದು ಕನ್ ಕೌನ್ಸೆಲಿಂಗ್ ಸಾರ್ಟ್ ಆಫ್ ಏನು ಫಿಸಿಯಾಲಜಿಕಲ್ ಚೇಂಜಸ್ ಆಗುತ್ತೆ ನಿಮ್ಮ ದೇಹದಲ್ಲಿ, ಯಾವಾಗ ನೀವು ಒಂದು ಅಡಲ್ಟ್ಹುಡ್ ಅಟೈನ್ ಆಗ್ಬೋದು, ಪ್ಯೂಬರ್ಟಿ ಅಟೈನ್ ಆಗ್ಬೋದು. ಸೊ ಅದನ್ನು ಆ ಮಗುಗೆ ಎಜುಕೇಟ್ ಮಾಡಬೇಕು. ಯಾವುದೋ ಸ್ನೇಹಿತರ ಹತ್ರ ಕೇಳ್ಕೊಳ್ಳೋದು, ಬೇರೆಯವ್ರ ಹತ್ರ ಕೇಳೋದಕ್ಕಿಂತ ತಾಯಿ ಆದವಳು ಅಥವಾ ಡಾಕ್ಟರ್ಸು ಅವ್ರಿಗೆ ಒಂದು ರೀತಿ ನಾರ್ಮಲ್ ಫಿಸಿಯಾಲಜಿಕಲ್ ಚೇಂಜಸ್ ಏನಾಗುತ್ತೆ, ಮುಂದೆ ಒಂದು ದಿವಸ ಯಾವತ್ತೋ ನಿನಗೂ ಒಂದು ಮೆನ್ಸ್ಟ್ರೇಷನ್ ಅಂತ ಫೇಸ್ ಮಾಡ್ತೀರಾ, ಎದುರ್ಕೊಳ್ಳುವಂಥದ್ದಿರಲ್ಲ, ಅದನ್ನು ಹೇಗೆ ಮಾಡ್ಬೋದು, ಹೇಗೆ ಮ್ಯಾನೇಜ್ ಮಾಡ್ಬೋದು ಅಂತ ಒಂದು ಅವೇರ್ನೆಸ್ ಕೊಡುವಂಥದ್ದು. ಮತ್ತು ಆ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ, ಒಂದು ಹೆಣ್ಮಗು ಋತುಮತಿ ಆಗ್ತಾಳೆ ಅಂತಂದರೆ ಆವಾಗ ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ ಇರಬಾರ್ದು ಮಕ್ಳುಗಳಲ್ಲಿ. ಸೊ ಅದನ್ನು ತಾಯಿಗೂ ಎಜುಕೇಟ್ ಮಾಡುವಂಥದ್ದು, ಏನೆಲ್ಲ ನ್ಯೂಟ್ರಿಷನಲ್ ಫುಡ್ ಆ ಮಕ್ಳಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಅದನ್ನು ಎಜುಕೇಟ್ ಮಾಡುವಂಥದ್ದು.
ಹ್ಮ್
ಆಮೇಲೆ ಆ ಮಕ್ಳುಗಳಲ್ಲೇ ಗುಡ್ ಟಚ್ ಬ್ಯಾಡ್ ಟಚ್ ಅಂತೆಲ್ಲ ಅದು ಮೊದಲಿಂದನೇ ಈಗ ಹೇಳ್ತಾ ಬಂದಿರ್ತೀವಿ. ಜೊತೆಗೆ ಅದನ್ನು ಏನಂದರೆ ಆ ಬದಲಾವಣೆ ಏನಾಗುತ್ತೆ ದೈಹಿಕವಾಗಿ ಅವಳಿಗೆ ಅಂದರೆ, ಅಲ್ಲಿವರೆಗೂ ಒಂದು ಸಣ್ಣ ಹುಡುಗಿ ಥರ ಇರುವಂಥವಳು ಆಮೇಲೆ ಅವಳಿಗೆ she'll have a capacity of reproduction.
ಹ್ಮ್ ಹೌದು.
So ಅದನ್ನು ಸಹ ಆ ಮಗುಗೆ ಹೇಳ್ಕೊಡ್ಬೇಕಾಗತ್ತೆ.
ಹ್ಮ್
ಸೊ ಆ ಥರ ಒಂದು ಆ ಟೈಮ್ನಲ್ಲಿ ಒಂದು ಜನರಲಿಗೆ ಭೇಟಿ ಮಾಡುವಂಥದ್ದು. ಅದಲ್ಲದೆ ಆ ಋತುಮತಿ ಆದಾಗ ಮೆನ್ಸ್ಟ್ರಿಯಲ್ ಸೈಕಲ್ ಡಿಸ್ಟರ್ಬೆನ್ಸ್ ಆಗೋದು ಸಹಜವಾಗಿರುತ್ತೆ. ಒಂದೆರಡು ವರ್ಷ ಏನಾಗುತ್ತೆ, ಸರಿಯಾಗಿ ಪೀರಿಯಡ್ಸ್ ಆಗೋದಿಲ್ಲ, ಎರಡು ತಿಂಗ್ಳಿಗೊಂದ್ಸರಿ ಮೂರು ತಿಂಗ್ಳಿಗೊಂದ್ಸರಿ ಮೆನ್ಸಸ್ ಆಗ್ತಾ ಇರುತ್ತೆ. ಆವಾಗ ಏನಾಗುತ್ತೆ, ಆ ಋತುಚಕ್ರಗಳಲ್ಲಾಗುವಂಥ ಬದಲಾವಣೆಗಳು ಸಹಜವಾಗೇ ಇರುತ್ತೆ. ಒಂದು ವೇಳೆ ಜಾಸ್ತಿ ಬ್ಲೀಡಿಂಗ್ ಆದರೆ ಅಥವಾ ತುಂಬ ಕಡಿಮೆ ಆದರೆ, ತುಂಬ ಲೇಟಾಗಿ ಪೀರಿಯಡ್ಸ್ ಬರ್ತಾಯಿದೆ, ಮೂರು ತಿಂಗ್ಳಿಗೊಂದ್ಸರಿ ನಾಲ್ಕು ತಿಂಗ್ಳಿಗೊಂದ್ಸರಿ ಅಂದಾಗ ಅವರು ಡಾಕ್ಟ್ರನ್ನ ಭೇಟಿ ಮಾಡಬೇಕಾಗತ್ತೆ.
ಹ್ಮ್
ಅದಕ್ಕೆ ಸರಿಯಾದ ಒಂದು ಸಲಹೆಗಳನ್ನ ತಗೊಳ್ಬೇಕಾಗತ್ತೆ. ಅದಾದ ನಂತರ ತುಂಬ ಅತಿಯಾದ ರಕ್ತಸ್ರಾವ ಆಗುವಂಥದ್ದು, ದಿವಸದಲ್ಲಿ ಒಂದು ಮೂರಿಂದ ನಾಲ್ಕು ಸ್ಯಾನಿಟರಿ ಪ್ಯಾಡ್ ಚೇಂಜ್ ಮಾಡ್ತೀವಿ ಜನರಲಿ ಅಂದರೆ ಅವ್ರು ಜಾಸ್ತಿ ಚೇಂಜ್ ಮಾಡ್ತಿರ್ತಾರೆ.
ಹ್ಮ್
ಮತ್ತು ತುಂಬ ಹೆವಿ ಕ್ಲಾಟ್ಸ್ ಥರ ಫ್ಲೋ ಆಗ್ತಾ ಇರುತ್ತೆ. ಆ ಸಮಯದಲ್ಲೂ ಸಹ ಏನು ಕಾರಣಕ್ಕಾಗ್ತದೆ, ಏನಾದ್ರು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆಯಾ ಅಥವಾ ಗರ್ಭಕೋಶದಲ್ಲಿ ತೊಂದರೆ ಇದೆಯಾ, ಬೇರೆ ಏನಾದ್ರು ಸಮಸ್ಯೆಗಳಿದೆಯಾ, ಮೆಡಿಕಲ್ ಪ್ರಾಬ್ಲಮ್ಸ್ ಇದೆಯಾ, ಇದನ್ನು ಇವ್ಯಾಲ್ಯೂಯೇಷನ್ಗೆ ಭೇಟಿ ಮಾಡಬೇಕಾಗತ್ತೆ. ಅದಾದಮೇಲೆ ಆಕೆ ಎಲ್ಲ ಸರಿಯಾಯಿತು, ಸೆಟ್ಲ್ ಆಯಿತು, ಮದುವೆ ಆಗ್ತಾಳೆ. ಸೊ ಆ ನಂತರ ಒಂದು ವರ್ಷ ಟ್ರೈ ಮಾಡ್ತಾರೆ, ಮಕ್ಕಳಾಗೋದಿಲ್ಲ. ಸೊ ಇನ್ಫರ್ಟಿಲಿಟಿ ಇದೆಯಾ, ಅದನ್ನು ನಾವು ಮತ್ತೆ ಡಾಕ್ಟ್ರಲ್ಲಿ ತೋರಿಸ್ಕೊಳ್ಬೇಕಾಗತ್ತೆ. ಮತ್ತು even before planning for a pregnancy pre conception eva evaluation ಅಂತ ಮಾಡ್ತೀವಿ. ಪ್ರೀ ಕನ್ಸೆಪ್ಷನಲ್ ಇವ್ಯಾಲ್ಯೂಯೇಷನಲ್ಲಿ ಅಂದರೆ ಆಕೆ ದೈಹಿಕವಾಗಿ ಮಾನಸಿಕವಾಗಿ ಸಜ್ಜಾಗಿದ್ದಾಳ ಒಂದು ಪ್ರೆಗ್ನೆನ್ಸಿನ ಬೇರ್ ಮಾಡಲಿಕ್ಕೆ, ಜವಾಬ್ದಾರಿ ತಗೊಳ್ಳಿಕ್ಕೆ ದೇಹ ರೆಡಿ ಇದೆಯಾ ಅನ್ನೋದಕ್ಕೆ ಅವ್ರಿಗೆ ಕೆಲವೊಂದು ಟೆಸ್ಟ್ಗಳು ಮಾಡ್ತೀವಿ. ಯಾವುದೇ ರೀತಿ ಮಲ್ಟಿವೈಟಮಿನ್ ಡಿಫಿಷಿಯನ್ಸಿ ಇರಬಾರ್ದು, ಬಾಡಿಲಿ ಪ್ರಿಪ್ರೇಷನ್ ಚೆನ್ನಾಗಿರಬೇಕು, ಜೊತೆಗೆ ಅವ್ರಿಗೆ ಮೆಂಟಲಿನೂ ಪ್ರಿಪ್ರೇಷನ್ ಬೇಕು. ಒಂದು ಪ್ರೆಗ್ನೆನ್ಸಿ ಅಂದರೆ ಆನ್ಗೋಯಿಂಗ್ ಪ್ರೆಗ್ನೆನ್ಸಿ ಹೇಗೆ ಮ್ಯಾನೇಜ್ ಮಾಡಬೇಕು, ಎಷ್ಟು ತಿಂಗಳಿರುತ್ತೆ, ಆಮೇಲೆ ಮಗು ಜನನ ಆಗುತ್ತೆ, ಮಗು ಜವಾಬ್ದಾರಿ ತೊಗೊಳ್ಳುವಂಥದ್ದು ಇರ್ತದೆ. ಸೊ ಆ ಒಂದು ಮೆಂಟಲ್ ಪ್ರಿಪ್ರೇಷನ್ ಬೇಕಾಗ್ತದೆ. ಅವ್ರು ಕೆಲಸ ಮಾಡೋರು ಇರ್ಬೋದು, ಅವರು ಕೆಲವರು ಕರಿಯರ್ ಓರಿಯೆಂಟೆಡ್, ನನಗೆ ಜ ತುಂಬ ಇಂಪಾರ್ಟೆಂಟ್ ಇರೋದೇ ನನ್ನ ಕರಿಯರು, ನಾನು ಸೆಟ್ಲ್ ಆಗಬೇಕು. ಇವತ್ತಿನ ದಿವಸ ಜನ್ರೇಷನ್ ಹಂಗೆ ಇದೆ, and of course that's a requirement also. So ಹಾಗಾಗಿ ಕರಿಯರ್ ಓರಿಯೆಂಟೆಡ್ ಇದೆ, ದೆಲ್ ಪ್ಲ್ಯಾನ್. ಈಗ ನನಗೆ ಇಷ್ಟು ವರ್ಷ ನನ್ನ ಫ್ಯಾಮಿಲಿಗೆ ಅಂತ ಕೊಡ್ತೀನಿ, ಆಮೇಲೆ ಪ್ಲ್ಯಾನ್ ಮಾಡ್ತೀನಿ. ಸೊ ಆವಾಗೆಲ್ಲ they need a counselling, pre conceptional counselling ಬೇಕು. ಆಮೇಲೆ ಪ್ರೆಗ್ನೆನ್ಸಿ ಆಗಿದ ತಕ್ಷಣ doctor ಹತ್ರ ರೆಗ್ಯುಲರ್ ಚೆಕಪ್ಸ್ಗೆ ಫಾಲೋ ಅಪ್ ಮಾಡುವಂಥದ್ದು. ಡೆಲಿವರಿ ಆದ ನಂತರ ಬೇಬಿ ಕೇರ್ನ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಅದಾದಮೇಲೆ ಬರೋದೇ middle age middle age problems ಅಂತ ಏನು ಹೇಳ್ತೀವಿ ಅಂದರೆ, ಈಗ ಪ್ರೆಗ್ನೆನ್ಸಿ ಆಯಿತು, ಇನ್ನೊಂದಾಯಿತು, ಮಿಡಲ್ ಏಜಲ್ಲಿ ಯೂಶ್ವಲಿ ಫೈಬ್ರಾಯ್ಡ್ಸ್ ಬರ್ಬೋದು, ಪಾಲಿಸಿಸ್ಟಿಕ್ ಓವರೀಸ್ ಇರ್ಬೋದು, ಕ್ರಾನಿಕ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ, ಎಂಡೋಮೆಟ್ರಿಯೋಸಿಸ್ ಇರ್ಬೋದು, ಈ ಥರ ಹಲವಾರು ಕಂಡೀಷನ್ಸ್ ಬರುತ್ತೆ. ಅದಕ್ಕೆ ಏನೇನು ಸಮಯದಲ್ಲಿ ಸಹ ಪ್ರಾಬ್ಲಮ್ ಇರುತ್ತೆ ಅವಾಗ doctor ಭೇಟಿ ಮಾಡಬೇಕಾಗತ್ತೆ. ಕೆಲವೊಂದು ಸರಿ ಥೈರಾಯ್ಡ್ ಡಿಸ್ಫಂಕ್ಷನ್ಸ್ ಇರುತ್ತೆ, ಅದನ್ನು ಸಹ ಅವರು doctor ಹತ್ರ ಕೂಲಂಕುಷವಾಗಿ ಒಂದು ಸ ಒಂದು ಡಿಸ್ಕಷನ್ ಮಾಡಿ ಸಲಹೆಗಳು ತಗೊಳ್ಬೇಕಾಗತ್ತೆ. ಮತ್ತು ಪಿ ಸಿ ಒ ಡಿ, ಇವಾಗ ಇತ್ತೀಚಿನ ದಿನಗಳಲ್ಲಿ ನೀವು ಈವನ್ ಗೂಗಲ್ ಮಾಡಿಬಿಟ್ರೂ ಪಿ ಸಿ ಒ ಡಿ ಅನ್ನೋದು ಇವಾಗ ಎಲ್ಲರಿಗೂ ಗೊತ್ತಿರುವಂಥ ವಿಚಾರಣೆ. ಸೊ ಆ ಕಂಡೀಷನ್ಸ್ ಇದ್ದಾಗ doctor ಸಲಹೆಗಳು ತುಂಬಾ ಮುಖ್ಯ ಇರುತ್ತೆ. ಮತ್ತು ಅವ್ರ ಸಹ life style changes, food habits ಇದೆಲ್ಲನೂ ಸಾಕಷ್ಟು ಸಹಾಯ ಸಿಗುತ್ತೆ. ಸೊ ಇದರಲ್ಲೆಲ್ಲದರಲ್ಲೂ ಆಕೆ ಪೇಷಂಟ್ ಅಂತ ಯಾವುದು ನಾವು ನೋಡುವಂಥದ್ದೇನಿಲ್ಲ. It's only like ಒಂದು ಫ್ರೆಂಡ್ಲಿ ಡಿಸ್ಕಷನ್ ಇರುತ್ತೆ ಅಷ್ಟೇ. Just discuss with your concern doctor ಅಷ್ಟೇ ಬಿಟ್ಟರೆ ಅದರಲ್ಲಿ ಯಾವುದೇ ರೀತಿ ನೀನು ಒಂದು ಪೇಷಂಟನ್ನು ಅಥವಾ ರೋಗಿ ಅನ್ನೋ ದೃಷ್ಟಿನಲ್ಲಿ ನೋಡುವಂಥದ್ದು ಏನಿರಲ್ಲ. ಸೊ ಟೈಮ್ಲಿ ಸಜೆಷನ್ಸ್ ತಗೊಂಡಾಗ ಮುಂದೆ ಬರುವಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಅನಾಹುತಗಳನ್ನ ತಪ್ಪಿಸುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಖಂಡಿತವಾಗಿ. ಕೇಳಿದ್ರಲ್ಲ ವೀಕ್ಷಕರೇ, ಒಂದು ಹೆಣ್ಣು ಜನನ ಆದ ಕೂಡಲೇ ಅವಳಲ್ಲಿ ಬಹಳಷ್ಟು ದೇಹದಲ್ಲೇ ಪ್ರಕ್ರಿಯೆಗಳು ಶುರುವಾಗ್ತಾ ಹೋಗುತ್ತೆ. ಅದು ಅನಾರೋಗ್ಯ ಅಲ್ಲ, ಅದು ಒಂದು ಪ್ರಕ್ರಿಯೆ. ಆದರೆ ಅದನ್ನು ನಾವು ಆರೋಗ್ಯವಾಗಿ ಸುಸ್ಥಿರವಾಗಿ ಇಟ್ಕೊಳ್ಬೇಕು ಅಂತಂದರೆ ಖಂಡಿತವಾಗೂ ನಾವು ಆಗಾಗ ನಮ್ಮಲ್ಲಿ ಯಾವುದೇ ಸಮಸ್ಯೆಗಳು ಕಂಡುಕೊಂಡಾಗ ಏನೇ ಆದ್ರೂ ಆವಾಗ ನಾವು ಗೈನಕಾಲಜಿಸ್ಟ್ನ ಖಂಡಿತವಾಗೂ ಮೀಟ್ ಮಾಡಲೇಬೇಕು. ಅವರಿಂದ ಸಲಹೆ ಸೂಚನೆಗಳನ್ನು ತಗೊಂಡ್ರೆ ಮುಂದೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೋದು ಅಂತ doctor ಎಷ್ಟು ಸರಳವಾಗಿ ಹೇಳಿದ್ರು. ಅದರ ಬಗ್ಗೆ ಇನ್ನಷ್ಟು ವಿವರವಾಗಿ ನಮ್ಮ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈಗ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲೇ ಸಮಾಪ್ತಿ ಮಾಡೋಣ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.